ಶಕ್ತಿ ಶಾಂಭವಿ ಸ್ಥಿರಪುರದ ಮಾಕಾಳಿ ಉಜ್ಜಿನಿ ಶ್ರೀದೇವಿ ತೆರೆಯೊಳಗೆ ಬಲ್ಲಿದಳಮ್ಮ ಕೊಲ್ಲಾಪುರದ ಶಕ್ತಿ. ಈರುವರು ಒಂದಾಗಿ ಆಗ್ರದಿಂದ ಹೊರಟು ದುರ್ಗ ದೇವತೆಯನ್ನು ಕರೆದು ಚತುರಂಗ ಸೇನಾ ಮುಸಲ ಮುದ್ಗರಂಬಾಕು ಕೈಯೆಂಬ ಕಟಾಲಿ ನೀಟಾದ ತ್ರಿಶೂಲ ಬರ್ಚಿ ಬಲ್ಲೆವು ಕತ್ತಿ ಗದಾ ಶಂಖ ಕರ್ಕಸಮನ ಸೂಜಗನ ಗಟ್ಟೆಂ ಪಿಡಿದಿಯಮ್ಮ. ಒಂದೊಂದು ಯುಗದೋಳು ಒಂದೊಂದು ಅವತಾರವನ್ನೆತ್ತಿದ್ದೆ ತಾಯಿ. ದ್ವಾಪರಯುಗದೋಳು ದ್ರೌಪದಿಯಮ್ಮ, ಕೃತಾಯುಗದೋಳು ಭದ್ರಕಾಳಿಯಮ್ಮ, ತೇತ್ರಾಯುಗದೋಳು ಸೀತಾದೇವಿಯಮ್ಮ, ಕಲಿಯುಗದೋಳು ಊಡಮ್ಮದ ಊಡೇಮ ಗ್ರಾಮದ ವಾಸಿ ಕರೆಗಟ್ಲೆ ಮಾಯಮ್ಮನಾಗಿ ಸ್ಥಿರವಾಗಿ ನಿಂದೆಮ್ಮ. ಆರು ಗೋಳಿ ಕ್ವಾಣ ಹೂವಿನಾರ ಎಳೆ ಬೇವಿನ ಸೀರೆ ಬಾಯಿ ಬೇಗ ಎಡೆ ಬಿಡಿದು ತೊಕ್ಕಂಬೆ ತಾಯಿ. ಗಡಗಡನ ಗಡಗುಟ್ಟಿದೆಯಮ್ಮ ಗಗನಕ್ಕಾರ್ಯ ತಾಯಿ. ಹುತ್ತದ ಕೋವಿಯಲ್ಲಿ ಒಡೆ ಮೂಡಿದೆಯಮ್ಮ. ಚಕ್ಕರ ಲಡಿಕೆ ಗತಾಲಕ್ಷ್ಮಿ ಮತಾ ಪರಮೇಶ್ವರಿ ಜಗನ್ಜ್ಯೋತಿ ಪಾರ್ವತಿ ದೇವಿ. ನೀನಿರುವ ಮೂಲೆಗೆ ಮುಕ್ಕೋಟಿ ಪೂಜೆಗಳು ಗಮ್ಮುತ್ತಿದ್ದವಂತೆ. ಅಕ್ಕನ ಕೊಂದು ರೆಕ್ಕೆ ಪುರವನ್ನಾಳಿದೆಯಮ್ಮ. ಅತ್ತನ ಕೊಂದ ಮುತ್ತಿನ ಸೆರಗನ್ನು ಒದ್ದೆಮ್ಮ. ಮಾವನ ಕೊಂದ ಮಧುಗಿರಿಯನ್ನಾಳಿದ ತಾಯಿ. ಶಕ್ತಿ ರೂಪನು ತಾಳಿ ರಕ್ತ ಬೀಜನ ಕೊಂದೆಮ್ಮ. ಮಹಿಷಾಸುರನ ಮರ್ದನಿ ಮಹಿಷಾಸುರನ ಕೊಂದು ಕರಳ ಕಂಡವನ ಕಿತ್ತು ಮಸ್ತಕದ ಮೇಲಿಟ್ಟ ಮೈ ಪರಂ ಜ್ಯೋತಿಯಂ ತುಂಬಿದ ತಾಯಿ. ಅಗಾ ದೊಡ್ಡದಂದ್ರೆ ಅಗನ ಕಿತ್ತಾಡಿದ ತಾಯಿ. ಯುಗ ದೊಡ್ಡದಂದ್ರೆ ಯುಗನ ಕಿತ್ತಾಡಿದ ತಾಯಿ. ಅಗಾಯಿಗನ ಒಂದು ಮಾಡಬಲ್ಲ ದೊಡ್ಡ ಕಣಿನ ಮಾತಾ ಮತಾ ಪರಮೇಶ್ವರಿ. ಇದು ಯಾವುದಲ್ಲದೆ ತಿರುಪತಿ ತಿಮ್ಮಪ್ಪನ ಹಿಡಿದು ಗುಡಿ ಗುಡಿಸಿ ಗುಡಿ ತೋರಣವನ್ನು ಕಟ್ಟಿದ ತಾಯಿ. ಮೂರು ಮುಖದ ಹುಲಿಯಾದೆ, ನಾಲ್ಕು ಮುಖದ ನಾರಿಯಾದೆ, ಬೇಲಿ ಒಳಗಿನ ಇಲಿಯಾದೆ, ಗಡಿಗಾಗಿರ ತನಿಯಾಗಿದ್ದ ತಾಯಿ. ಮುಂದೆ ನಿಂತು ನೋಡಿದ್ರೆ ನಿನ್ನ ರೂಪ ಮೂಸುಂಡಿ, ಹಿಂದೆ ನಿಂತು ನೋಡಿದ್ರೆ ನಿನ್ನ ರೂಪ ಎನಕ ರೂಪ ತಾಯಿ. ಪಕ್ಕದಲ್ಲಿ ನಿಂತು ನೋಡಿದ್ರೆ ನಿನ್ನ ರೂಪ ಹಂದಿ ರೂಪ ಕಾಣುವುದಮ್ಮ. ಇದ್ಯಾವುದಲ್ಲದೆ ಹಣೆಗೆ ಕುಂಕುಮ ನಿಟ್ಟೆ ಬುಗುಡಿ ಬಂಗಾರ ಬೆಳ್ಳಿ ಚಿತ್ತಾರ ಸುತ್ತಿನ ಪಟ್ಟ ಒಟ್ಟು ಪದಾರವನ್ನು ತಿಟ್ಟು ನಿಂತ ತಾಯಿ. ಉಳಿದ ಪಟ್ಟಣ ಬ್ರಾಹ್ಮಣರ ದಾರಿಂದ ಕೇಳಲು ಯಾರವಳು ಯಾಕಾಗಲಿ ಯಾರವಳು ಎಂತಾಗಲಿ ನನ್ನ ಸರಿ ಕೊಳಗದ ಎಲ್ಲಮ್ಮೆಂದ ತಾಯಿ. ಸಿಡಿಗಲ್ಲಿಗೆ ಸಿಡಿಯಾಡಿ ಗುಡಿಯ ಕೋಟೆಗೆ ಗುಳ್ಳೆಗಡ್ಡೆ ಗೌಸನ್ ಗೈಯಾಳಿಯಾದೆ. ಡೆಲ್ಲಿಗೆ ಹೋಗಿ ಡೆಲ್ಲಿ ಸುಲ್ತಾನರ ಕೊಂದೆ, ಮೈಸೂರಿಗೆ ಹೋಗಿ ಮನೆತನ ತೆಗೆದೆ. ಅದಿಡಿ ಯಾವೇರಿ ಬೆಳ್ಳಕ್ಕೆ ತೀರ್ಥಡಿ ಒಂದೋಯ್ತಮ್ಮ. ಆಯ್ತು ವಾರ ಆದಿಶಕ್ತಿಯಾಗಿ ತೆರಗಿಳಿದಿಯಮ್ಮ. ಸೋಮವಾರ ದಿನ ಸೋಮೇಶ್ವರನ ಕಾಂತಿಯಾದೆ. ಮಂಗಳವಾರ ದಿನ ಮಾಯಕಾತಿಯಾಗಿ ತನ್ನ ಗಂಡನ ಕೊಂದು ಗಂಡಾಂತರನ್ನು ಗೆದ್ದು ಭೂಮಂಡಲವನ್ನಾಳಿದೆಯಮ್ಮ. ಬುಧವಾರ ದಿನ ಬುದ್ಧಿವಂತಿಯಾದೆ. ಬೇಸ್ತವಾರ ದಿನ ಬೇಟೆಗಾತಿಯ ಗಣೆ ಮೇಲೆ ಗಂಡಾಂತಿ ಪುನರ್ಸಿದ ತಾಯಿ.
ಶುಕ್ರವಾರ ದಿನ ಸುಕ್ಕಿಯ ಬಟ್ಟಿಗೆ ಮಾರಿ ಸೊಕ್ಕಡವೈ ಕುಂತಿದ್ದೆ. ಶನಿವಾರ ಆಗಣಿ ಜೋಗಣಿ ಶಿವಕುಮಾರಿ ಸಿದ್ಧಾರ್ಜುನ ಜಗನ್ಜ್ಯೋತಿ ಪಾರ್ವತಿ ದೇವಿ ನಮಃ.